ಮತ್ತು ಸಾಮಾನ್ಯವಾಗಿ ನಾನು ಕ್ಯಾಲ್ಕುಲೇಷನ್ ಮಾಡಿರೋ ಪ್ರಕಾರದಲ್ಲಿ ನೋಡಿ, ಲಗ್ನ ಅಂತ ಹೇಳಿದಾಗ ಅವರ ವ್ಯಕ್ತಿತ್ವ ಭಾವನೆಗಳನ್ನು, ತನುಭಾವವನ್ನು ಲೆಕ್ಕಾಚಾರವನ್ನು ಮಾಡಬಹುದು. ಅದೇ ರೀತಿ ವೈವಾಹಿಕ ಜೀವನ ಅಂತ ಹೇಳಿದ್ರೆ ಸಪ್ತಮ ಸ್ಥಾನದಲ್ಲಿರುವಂಥ ಗ್ರಹಗಳು ಸಪ್ತಮ ಸ್ಥಾನದ ಬಲ ಏನಿದೆ ಅನ್ನುವಂಥದ್ದನ್ನು ಮೇಲೆ ಮದುವೆ ವಿಚಾರದಲ್ಲಿ ಲೆಕ್ಕಾಚಾರ ಇರುತ್ತೆ. ಸಾಮಾನ್ಯವಾಗಿ ಸಪ್ತಮ ಸ್ಥಾನ ಅಂದರೆ ಕಳತ್ರ ಸ್ಥಾನ ಅಂತ ಹೇಳ್ತೀವಿ. ಇವತ್ತು ಯಾರಿಗೋ ಪ್ರೇಮ ವಿವಾಹ ಯೋಗ ಇರುವಂಥದ್ದಿರುತ್ತೆ, ಅಥವಾ ಮದುವೆ ವಿಚಾರದಲ್ಲಿ ವೈವಾಹಿಕ ಜೀವನ ಡಿಸ್ಟರ್ಬೆನ್ಸ್ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಮದುವೆ ಆಗಿ ದಂಪತಿಗಳ ನಡುವೆ ಹೊಂದಾಣಿಕೆ ಇಲ್ದಿರ ಕೋರ್ಟು ಕಚೇರಿ ಹತ್ತುತ್ತಾ ಇರುವಂಥದ್ದು ಘಟನೆಗಳು ನಾವು ನೋಡ್ತಾ ಇದ್ದೀವಿ. ಎರಡು ಮದುವೆ ಅಲ್ಲ, ಮೂರು ಮದುವೆ ಆಗಿದ್ರೇನು ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇದಕ್ಕೆಲ್ಲವೂ ಸಪ್ತಮ ಸ್ಥಾನದಲ್ಲಿರುವಂಥ ಗ್ರಹಗಳ ಲೆಕ್ಕಾಚಾರದಲ್ಲಿ ಅದರ ಪರಿಣಾಮದಿಂದ ತೊಂದರೆಗಳಾಗ್ತಾ ಇರುವಂಥದ್ದು ಕಾರಣ ಅಂತ ಹೇಳ್ಬಹುದಾಗಿದೆ. ಇವತ್ತು ಮದುವೆ ವಿಚಾರದಲ್ಲಿ ವಿಳಂಬ ಅಂತ ಹೇಳಿದ ತಕ್ಷಣವೇ ವಿವಾಹಕಾರಕರ ಗ್ರಹಗಳು ಯಾವುದಿದೆಯೋ ಆ ಗ್ರಹಗಳು ಬಲಹೀನನಾಗಿದ್ದಾಗ ಇವೆಲ್ಲ ಮದುವೆ ವಿಚಾರದಲ್ಲಿ ವಿಳಂಬ ಆಗುವಂಥದ್ದಿರುತ್ತೆ. ಕೆಲವೊಮ್ಮೆ ಈ ದೋಷಗಳು ಅಂತ ಬರುತ್ತೆ. ಈ ಕೆಲವೊಂದು ಕುಜದೋಷ ಆಗಬಹುದು, ಅಥವಾ ಈ ಸರ್ಪದೋಷ ಆಗಬಹುದು, ಪಿತೃದೋಷ ಆಗಬಹುದು. ಇಂಥ ದೋಷಗಳಿಂದನೂ ಮದುವೆ ವಿಚಾರದಲ್ಲಿ ವಿಳಂಬ ಆಗುತ್ತೆ. ಸಾಮಾನ್ಯವಾಗಿ ಸರ್ಪದೋಷ ಅಂತ ಹೇಳಿದ್ರೆ ಹನ್ನೆರಡು ಪ್ರಕಾರವಾದಂಥ ಕಾಲಸರ್ಪದೋಷಗಳಿದೆ ನೋಡಿ. ಎಲ್ಲ ಏನು ಮಾಡ್ತಾರೆ, ಸರ್ಪದೋಷ ಅಂತ ಹೇಳಿದ ತಕ್ಷಣವೇ ಓ ಸರ್ಪದೋಷನ ಮದುವೆ ವಿಳಂಬ ಅಂತ ಹೇಳ್ಬಿಡ್ತಾರೆ. ಇಲ್ಲ, ಅದರಲ್ಲಿ ಎರಡು ಸರ್ಪದೋಷಗಳು ಮಾತ್ರ ಮದುವೆ ವಿಚಾರದಲ್ಲಿ ವಿಳಂಬ ಆಗುವಂಥದ್ದಿರುತ್ತೆ. ಒಂದು ಅನಂತ ಕಾಲ ಸರ್ಪದೋಷ, ಎರಡನೇದಾದಂಥ ಸರ್ಪದೋಷ ಅಂತ ಹೇಳಿದ್ರೆ ತಕ್ಷಕ ಕಾಲ ಸರ್ಪದೋಷ ಅಂತ ಹೇಳ್ತೀವಿ. ಈ ಅನಂತ ಕಾಲ ಸರ್ಪದೋಷದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಲಗ್ನದಲ್ಲಿ ರಾಹು ಇದ್ದು ಏಳನೇ ಮನೆಯಲ್ಲಿ ಕೇತು ಇದ್ದು ಎಲ್ಲ ಗ್ರಹಗಳು ಬಂಧಿತವಾಗಿದ್ದರೆ ಅಂಥವ್ರಿಗೇನಾಗುತ್ತೆ, ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ. ಇವತ್ತು ತಂದೆ ತಾಯಿಗಳು ನೋಡ್ತಾ ಇದ್ದಾರೆ, ಮದುವೆಗೆ ಒಳ್ಳೊಳ್ಳೆ ಸಂಬಂಧಗಳು ಬರ್ತಾ ಇರುತ್ತೆ, ಆ ಹೆಣ್ಣು ಮಗು ಅಥವಾ ಗ ಹುಡುಗ ಯಾರಿರ್ತಾರೆ ಮದುವೆ ಮೇಲೆ ಗಮನ ಇರೋದಿಲ್ಲ. ಅಯ್ಯೋ ಬಿಡು ಮಾಡ್ಕೊಳ್ಳೋಣ, ನೋಡೋಣ, ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂದರೆ ಅವನಿಗೇನಾಗುತ್ತೆ, ಮದುವೆ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಸೊ ಆ ಥರ ಮನಸ್ಥಿತಿ ಈ ಅನಂತ ಕಾಲ ಸರ್ಪದೋಷ. ಮತ್ತು ಅನಂತ ಕಾಲ ಸರ್ಪದೋಷದಲ್ಲಿ ಇನ್ನೊಂದು ವಿಚಾರ ಇದೆ, ಮದುವೆ ವಿಳಂಬ ಅಷ್ಟೇ ಆಗುತ್ತೆ, ವಿವಾಹದ ನಂತರ ಅಷ್ಟು ತೊಂದರೆಗಳು ಆಗೋದಿಲ್ಲ ಅಂತ ಹೇಳುತ್ತೆ. ಆದರೆ ಈ ತಕ್ಷಕ ಕಾಲಸರ್ಪ ಏನು ಪ್ರಾಬ್ಲಮ್ ಕೊಡುತ್ತೆ ಅಂದರೆ ವಿವಾಹ ವಿಳಂಬನೂ ಮಾಡುತ್ತೆ, ಮತ್ತು ಅದರ ಜೊತೆಗೆ ಮದುವೆ ನಂತರನೂ ಡಿಸ್ಟರ್ಬೆನ್ಸ್ ಬರುತ್ತೆ. ಯಾಕೆ ಆ ಥರ ಅಂತ ಹೇಳಿದ್ರೆ ಲಗ್ನದಲ್ಲಿ ಕೇತು ಇರುತ್ತೆ, ಸಪ್ತಮ ಸ್ಥಾನದಲ್ಲಿ ರಾಹು ಇದ್ದು ಎಲ್ಲ ಗ್ರಹಗಳು ಬಂಧಿತವಾಗಿರುತ್ತೆ ಈ ಜಾತಕದ ಕುಂಡಲಿ, ಲಗ್ನ ಕುಂಡಲಿಯಲ್ಲಿ ನಾವು ನೋಡಿದಾಗ. ಸೊ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಏಳನೇ ಮನೇಲಿ ರಾಹು ಮೈಂಡ್ ಡಿಸ್ಟರ್ಬೆನ್ಸ್ ಮಾಡುತ್ತೆ, ಈ ಪ್ರೇಮ ವಿವಾಹಕ್ಕೆ ಪ್ರಚೋದನೆ ಕೊಡುವಂಥದ್ದಿರುತ್ತೆ. ಮತ್ತು ಮದುವೆ ಆದಮೇಲೆ ಯಾಕಪ್ಪ ಮದುವೆ ಆದೆ ಅನ್ನುವಂಥದ್ದು ಜಗಳಗಳು ಜಾಸ್ತಿ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಮತ್ತು ಲಗ್ನದಲ್ಲೇ ಕೇತು ಇದ್ದಾಗ ಏನಾಗುತ್ತೆ, ವೈರಾಗ್ಯ ಜಾಸ್ತಿ ಕೊಡ್ತಾನೆ. ಅಂದರೆ ಒಂದಷ್ಟು ವರ್ಷ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ, ನಂತರ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅವರಿಬ್ಬರ ನಡುವೆ ಅಷ್ಟು ಬಾಂಧವ್ಯತೆ ಇರೋದಿಲ್ಲ. ನಾವು ನೋಡ್ತಾ ಇದ್ದೀವಿ ಇವತ್ತು ಎಷ್ಟೋ ಜನ ಇದ್ದಾರೆ ಮದುವೆ ಆಗಿ, ಇವತ್ತು ಮದುವೆ ಆದಂತಹ ದಿನದಿಂದ ಇವತ್ತಿಗೂ ಹತ್ತು ವರ್ಷ ಆಗಿದ್ರೇನು ಚೆನ್ನಾಗಿರೋದು ನೋಡ್ತಾ ಇದ್ದೀವಿ. ಆದರೆ ಈ ಏನಿದೆ ಅನ ತಕ್ಷಕ ಕಾಲ ಸರ್ಪದೋಷ, ಮದುವೆ ನಂತರ ವೈವಾಹಿಕ ಜೀವನ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಮ ಅವ್ರಿಗೇನಾದರೂ ಕಳತ್ರ ದೋಷಗಳು ಏನಾದರೂ ಇದ್ದರೆ ಬಿಟ್ಟೋಗಿರೋ ಘಟನೆಗಳು ನಾವು ನೋಡ್ತಾ ಇದ್ದೀವಿ. ಸೊ ಈ ಥರ ಕಾರಣಗಳಿಂದ ಮದುವೆ ವಿಚಾರದಲ್ಲಿ ವಿಳಂಬ ಆಗುತ್ತೆ ಮತ್ತು ವಿವಾಹದ ನಂತರನೂ ಡಿಸ್ಟರ್ಬೆನ್ಸ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮಾ.